ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ಒಂದು ರಿಪೋರ್ಟನ್ನು ಮಂಡನೆ ಆಗಿದೆ. ಅವತ್ತೇನೆ ಎಲ್ಲರ ಎದುರುಗಡೆ ಆ ಜಾತಿ ಗಣತಿ ರಿಪೋರ್ಟನ್ನು, ಆ ಲಕೋಟೆಯನ್ನು ತೆಗೆಯಲಾಗಿದೆ. ಸೀಲ್ಡ್ ಕವರಲ್ಲಿತ್ತು, ಅದನ್ನು ತೆಗೆಯಲಾಗಿದೆ. ತೆಗೆದು ಅದರ ಜಿಸ್ಟನ್ನು, ಯಾಕಂದ್ರೆ ಯಾರೂ ಅಧಿಕಾರಿಗಳು ಕೂಡ ಅದನ್ನು ನೋಡಿರಲಿಲ್ಲ ಸರ್ಕಾರ ಮಟ್ಟದಲ್ಲಿ, ಅದರ ಜಿಸ್ಟನ್ನು ಅವರು ಓದಿದ್ದಾರೆ. ಆಮೇಲೆ ಚರ್ಚೆ ಮಾನ್ಯ ಮುಖ್ಯಮಂತ್ರಿಗಳು ಈ ಜಾತಿ ಗಣತಿಯ ಜಿಸ್ಟು ಮತ್ತು ರಿಪೋರ್ಟು ಎಲ್ಲ ಸಚಿವರಿಗೆ ಅದು ತಲುಪಿಸ್ಲಿಕ್ಕೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಅದರ ಜೊತೆ ಮುಂದೆ ಬರ್ತಕ್ಕಂಥ ಸಚಿವ ಸಂಪುಟ ಹದಿನೇಳನೇ ತಾರೀಕು ನಡೀತಕ್ಕಂಥ ಸಚಿವ ಸಂಪುಟ ಸಭೆಯಲ್ಲಿ ಎಲ್ಲರೂ ಅದನ್ನು ಓದ್ಕೊಂಡು ಬನ್ನಿ, ಎಲ್ಲರೂ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ ಅಂತಕ್ಕಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದಕ್ಕೆ ಹದಿನೇಳನೇ ತಾರೀಕು ನಾಲ್ಕು ಗಂಟೆಗೆ ಸಚಿವ ಸಂಪುಟ ಸಭೆ ಒಂದೇ ಸಬ್ಜೆಕ್ಟ್ ಇದೆ, ಜಾತಿ ಗಣತಿ ಒಂದೇ ಸಬ್ಜೆಕ್ಟ್ ಇದೆ, ಅದು ಚರ್ಚೆ ಅವತ್ತು ಆಗಲ್ಲ.
ಇನ್ನೊಂದ್ಸರಿ ಆಗ್ಬೇಕು ಅಂತೇಳಿ.
ಈಗ ಅದು ಈಗ ತಾನೇ ಓಪನ್ ಆಗಿದೆ, ಅದು ಯಾರೂ ಓದಿಲ್ಲ, ಅದು ಸರಿ ಇದೆ ತಪ್ಪಿದೆ ಅಂತಕ್ಕಂಥದ್ದು ಎಲ್ಲ ಓದಿ ಆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿದಾಗ ಅದ್ರ ಬಗ್ಗೆ ನಿರ್ಣಯ ಅಂತೂ ಆಗಿಲ್ಲ ಏನು.
ಈಗ ಮುಂಚೆಯಿಂದ ಕೂಡ ವಿರೋಧ ಮಾಡ್ಕೊಂಡು ಬರ್ತಾ ಇರೋದು ಇದು ಜಾತಿ ಗಣತಿಗೆ, ಅದು ವಿಶೇಷವಾಗಿ ಈಗ ಲಿಂಗಾಯತ ಸಮುದಾಯ ಕೂಡ ಇನ್ನೊಂದ್ಸರಿ
ಇದನ್ನ ಸ್ವೀಕಾರ ಮಾಡಬಾರ್ದು ಅಂತೇಳಿ ವಿರೋಧ ಮಾಡ್ಕೊಂಡ್ ಬಂದೆ ನಿಮ್ಮ ಲಿಂಗಾಯತ್ ಮಹಾಸಭಾದಿಂದನೇ ಹಿಡಿದು.
ಹಾ ಈಗ ಕರೆಕ್ಟು.
ರೀಗಣತಿ ಮಾಡಿ ಅನ್ನುವಂಥ.
ಈಗ ಕೆಲವು ಇವನ್ ಒಕ್ಕಲಿಗ ಸಮಾಜದ ಸಂಘಟನೆಗಳು ಹೇಳಿದೆ, ಲಿಂಗಾಯತ ಸಮಾಜ ಸಂಘಟನೆಗಳು ಕೂಡ ಹೇಳಿವೆ. ಆದ್ರೆ ಈಗ ಸದ್ಯಕ್ಕೆ ತೀರ್ಮಾನ ಏನೂ ಆಗಿಲ್ಲ. ಇದು ಬರೀ ಆ ರಿಪೋರ್ಟ್ ಅನ್ನ ಕ್ಯಾಬಿನೆಟ್ಗೆ ಸಬ್ಮಿಟ್ ಮಾಡಿದಾಗ ಅದನ್ನು ಓಪನ್ ಮಾಡಿದ್ದಾರೆ ಅಷ್ಟೇ. ಅದು ಇನ್ನೂ ನಮ್ಮ ಕೈಗೂ ಬಂದಿಲ್ಲ. ಅದು ಇವತ್ತು ನಾಳೆ ಏನೋ ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ಅದು ತಲುಪಿಸಿದ ಮೇಲೆ ಅದನ್ನ ನಾವು ಓದಿ ಸಚಿವ ಸಂಪುಟ ಸಭೆಯಲ್ಲಿ ಅದನ್ನ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಾಗುತ್ತೆ. ಯಾಕಂದ್ರೆ ಕ್ಯಾಬಿನೆಟ್ ಅಂದಮೇಲೆ it will be a collective decision.
ಈಗ ಅದರಲ್ಲಿ ಇರುವಂತ ಮಾಹಿತಿ ಅಂತೂ ಎಲ್ಲಾ ಕಡೆ ಜ-
ಇಲ್ಲ, ಅಲ್ಲಿ ಅಲ್ಲಿ ಅಲ್ಲಿ
ಅದು ಮಾಹಿತಿ ನನಗಂತೂ ಇಲ್ಲ, ಯಾಕಂದ್ರೆ ನಾನಂತೂ ಇನ್ನೂ ಓದಿಲ್ಲ ಅದನ್ನ ಅದನ್ನ ಯಾಕಂದ್ರೆ ನನಗೆ ಇವತ್ತು ಸಾಯಂಕಾಲ ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಓದೋ ತನಕ ನಾವು ಅದು ಇದೆ ಇದೆ ಅಂತ ನಾವು ಏನೇ ಹೇಳಿದ್ರು ಕೂಡ it will be only speculation. ಅದು ಓದಿದ ಮೇಲೆ ನಾವು ಚರ್ಚೆ ಮಾಡಿದ ಮೇಲೆ ನಾವೇನು ಅಭಿಪ್ರಾಯ ಹೇಳ್ಬೋದು.
ಅಲ್ಲ, ಅಲ್ಲಿ ಇನ್ನೊಂದು ಸ ಏನಾಗಿದೆ ಅಂದ್ರೆ, ಈಗ ವೀರಶೈವ ಲಿಂಗಾಯತ ಎರಡು ಸೇರಿದ್ರೆ ನಂಬರ್ ಒನ್ ಜಾತಿ ಆದರೂ ಸಹಿತ ಎರಡು ಡಿವೈಡ್ ಮಾಡಿರೋದ್ರಿಂದ ಇನ್ನೊಂದು ಜಾತಿ ಯಾವುದು ನಂಬರ್ ಒನ್ ಅಂತ ಬಂದ.
ಇಲ್ಲ, ಅದ್ಯಾ ನೋಡಿ, ನಂಬರ್ ಒನ್ ನಂಬರ್ ಟು
ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು? ಇಲ್ಲ, ಯಾಕಂದ್ರೆ ತಾವೆಲ್ಲ ಇಲ್ಲಿ ಒಂದಾಗಿ ಒಂದಾಗಿ ಸಮಾಜ ಜಯಂತಿ ಆಚರಣೆ ಆಗ್ತಾ ಇರೋದ್ರಿಂದನೂ ಸಹಿತ ಈ ರೀತಿ ಬೈಫರ್ಕೇಶನ್ ಆಗಿರೋದ್ರಿಂದ ಒಂದು ಯಾವುದೋ ಒಂದು.
ಇಲ್ಲ ಇಲ್ಲ ನೋಡಿ, ಈಗ ಅವರು ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿಯನ್ನ ನಾವಿನ್ನೂ ಯಾರೂ ಓದಿಲ್ಲ. ನಾ ಪತ್ರಿಕೆಯಲ್ಲೇ ನೋಡಿದೆ, ನೀವು ಅನಲೈಸ್ ಮಾಡಿ ಬರ್ದಿದ್ರಿ, ನಿಮಗೆ ಮಾಹಿತಿ ಎಲ್ಲಿಂದ ಸಿಕ್ಕಿದೆ ಅಂತ ಗೊತ್ತಿಲ್ಲ. ಆದ್ರೆ ನನಗಂತೂ ಇನ್ನೂ ಕೈಗೆ ನನ್ನ ಕೈಗೆ ಇನ್ನೂ ಬಂದಿಲ್ಲ. ಬಂದ ಮೇಲೆ ಅದನ್ನ ಓದಿ, ಓದಿದ ಮೇಲೆ ಸಚಿವ ಸಂಪುಟದಲ್ಲಿ ಚರ್ಚೆ ಆಗಿ ಅದು ಒಮ್ಮತ ನಿರ್ಣಯ ಆಗ್ತದೆ. ಅದಾದ್ಮೇಲೆ ತೀರ್ಮಾನ ತೆಗೆದುಕೊಂಡು, ಇವತ್ತೊಂದು ಈಗಂತೂ ಯಾವುದು ತೀರ್ಮಾನ ತೆಗೆದುಕೊಂಡಿಲ್ಲ, ಬರೀ ಅದು ಓಪನ್ ಆಗಿದೆ ಅಷ್ಟೇ. ಈಗ ನಮಗೆ ಕಾಪಿ ಬಂದ ಮೇಲೆ ಓದಿ ಅದರ ಅಭಿಪ್ರಾಯ ಆಮೇಲೆ.
ನೋಡಿ, ನಾನು ಸ್ಪಷ್ಟವಾಗಿ ಹೇಳ ನಿಮ್ಗೆ, ಈಗ ಇದ್ರ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ. ಫಸ್ಟ್ ಆಫ್ ಆಲ್ ಈಗ ಅದು ಈಗನೂ ಓಪನ್ ಆಗಿದೆ. ಈಗ ನಾವು ಓದಿದ ಮೇಲೆ ಅಭಿಪ್ರಾಯ ಹೇಳ್ಬೋದು ತಾನೆ, ನಾವು ಓದ್ದೇನೆ ಹೆಂಗ ಅಭಿಪ್ರಾಯ ಹೇಳಕ್ಕಾಗತ್ತೆ?
ಅಲ್ಲ, ಇದು ವರದಿನೇ ಎಲ್ಲೋ ಕೂರಿಸಿ ತಯಾರು ಮಾಡಿಸಿ ಸಿದ್ದರಾಮಯ್ಯ ಅವ್ರ ಸಲುವಾಗಿ ಮಾಡಿಸಿರೋದು ಅನ್ನೋದು.
ಇಲ್ಲ, ನಾ ಆ ರೀತಿ how can I comment? It is ಆಯೋಗದ ಒಂದು ವರದಿ ಈ ರೀತಿ ನಾವು ಹೇಳಕ್ಕಾಗಲ್ಲ, ನಾನಂತೂ ಹೇಳಲ್ಲಪ್ಪ. ಬೇರೆ ಯಾರು ನೋಡಿ, it it is a free world.
ಅಲ್ಲ, ಈಗ ಬಿಜೆಪಿ ಅವರೇ ಹೇಳ್ತಾ ಇದಾರೆ, ಅಶೋಕ್ ಅವರೇ ಹೇಳ್ತಾ ಇದಾರೆ. ಅಲ್ಲ, ಅಶೋಕ್ ಅವರೇ ಹೇಳಿದ್ರು.
ಅವ್ರು ಹೇಳಿ ನೋಡಿ, ಇದು ನಮ್ದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ಫ್ರೀಡಮ್ ಆಫ್ ಥಾಟ್ ಇದೆ. ಅವ್ರು ಯಾರು ಬೇಕಾದ್ರೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಲಿಕ್ಕೆ ಇಲ್ಲಿ ಅವಕಾಶ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ರಿಗೂ ತಮ್ಮ ತಮ್ಮ ವಿಚಾರಧಾರೆ, ತಮ್ಮ ತಮ್ಮ ಇದು ಹೇಳಕ್ಕೆ ವಾಕ್ ಸ್ವಾತಂತ್ರ್ಯ ಇದೆ. ಅವ್ರು ಹೇಳಿದ್ದಾರೆ ಅವ್ರ ಅಭಿಪ್ರಾಯ. ನಾನು ರಿಪೋರ್ಟ್ ಓದ್ದೇನೆ ನನ್ನ ಅಭಿಪ್ರಾಯ ಹೇಳಕ್ಕಾಗಲ್ಲ.
ಅಲ್ಲ, ಈಗ ನಿಮ್ಗೆ ಇನ್ನ ರಿಪೋರ್ಟ್ ಗೊತ್ತಿಲ್ಲ ಅಂತಾರೆ. ಮತ್ತೆ ಮಠಾಧೀಶರು ಹೆಂಗ ಎಲ್ಲಾ ಮಠಾಧೀಶರು ರಾಜ್ಯದಲ್ಲಿನ ಬಹುತೇಕ ಸ್ವಾಮೀಜಿಗಳು ಇದನ್ನ ವಿರೋಧ ಮಾಡ್ತಾ ಇದ್ದಾರೆ.
ನೋಡಿ, ನನಗೆ ಮತ್ ನೀವು ಈಗ ನೋಡಿ, ಅವ್ರಿಗೆ ಮಾಹಿತಿ ನನಗೆ ಈಗ ನೀವು ನೀವು ಪ್ರೆಸ್ದವರು ಬರ್ತಿದ್ರಿ, ನಿಮ್ಗೆ ಎಲ್ಲಿಂದ ಬಂದಿದೆ ನಮ್ಗೆ ನಿಮ್ಮ ಪ್ರ ಇಲ್ಲ, ನಿಮ್ಮ ಪ್ರೆಸ್ಸಿಂದ ಆಧಾರದ ಮೇಲೆ ಅವ್ರು ಹೇಳ್ತಾ ಇರೋದು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಅಲ್ಲ, ಅಲ್ಲಿಂದನೇ ಸೋರಿ ಅಲ್ಲ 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 ಅಲ್ಲಿಂದನೇ ಸೋರಿಕೆ ಆಗಿರೋದು.
ಇದು ನಾನ್ ನಮಗಂತೂ ಮಾಹಿತಿ ಇಲ್ಲ. ಮಾಹಿತಿ ಬಂದ್ಮೇಲೆ ನಾವು ರಿಯಾಕ್ಟ್, ಯಾಕಂದ್ರೆ ಓದ್ದೇನೆ ನಾನು. ನೋಡಿ, ನಾನು ಯಾವುದೇ ವಿಷಯ ಓದ್ದೇನೆ ಸಹಿ ಮಾಡಲ್ಲ, ಯಾವುದಕ್ಕೂ ಓದ್ದೇನೆ ಅಭಿಪ್ರಾಯ ಹೇಳಲ್ಲ ನಾನು, ತಿಳ್ಕೊಳ್ಳಿ.
ಹದಿನೇಳಕ್ಕೆ ನಿಮ್ ಸ್ಟ್ಯಾಂಡ್ ಏನಿರುತ್ತೆ?
This is this is my stand.
ಅಲ್ಲ, ಕ್ಯಾಬಿನೆಟ್ ಹದಿನೇಳಕ್ಕೆ ನಿಮ್ ಸ್ಟ್ಯಾಂಡ್ ಏನಿರುತ್ತೆ?
ನೋಡಿ, ನನ್ನ ಸ್ಟ್ಯಾಂಡು ನಾನು ಓದ್ದೇನೆ ಹೇಳಿಲ್ಲ, ನಾವು ಓದ್ದೇನೆ ಯಾವುದು ಸಹಿ ಮಾಡಲ್ಲ, ಓದ್ದೇನೆ ಅಭಿಪ್ರಾಯ ಹೇಳಲ್ಲ. ಯಾಕಂದ್ರೆ ನಾ ಸ್ವಂತ ನನ್ನ ಅಭಿಪ್ರಾಯ ಇದೆ, ನಾ ಬೇರೆಯವ್ರ ಅಭಿಪ್ರಾಯ ಕೇಳಿ ಅಭಿಪ್ರಾಯ ಹೇಳಲ್ಲ. It is my nature. ನಾವು ಓದ್ದೇನೆ, ನಾವು ಓದಿ ಅದನ್ನ ಅರ್ಥ ಮಾಡ್ಕೊಂಡು then I will form a opinion on that. Until then I can't say off
ಅಲ್ಲ
ಅಲ್ಲ ಡಾಕ್ಟರ್ Sab,
hand.
ಅಲ್ಲ ಇವಾಗ ನಿಮಗೆ ಸಿಕ್ಕಿರುವಂತ ಮಾಹಿತಿನೇ ಅದರಲ್ಲಿ ಇತ್ತು ಅಂದ್ರೆ,
ನೀವು
ನನಗೆ ಯಾವ ಮಾಹಿತಿ ಇಲ್ಲ ಈಗ ಸದ್ಯಕ್ಕೆ.
ಹಾ
I am I am blank because ನಾನು ಊಹೆ ಮಾಡ್ಕೊಂಡು ಹೇಳೋದಿಲ್ಲ. ನನಗಂತೂ ಯಾವ ಯಾವುದು ಇಲ್ಲ ಪತ್ರಿಕೆಯಲ್ಲಿ ನನಗೆ I don't that that will be a speculative question and I I don't answer speculative.
ಅಲ್ಲ ಅಲ್ಲ ಊಹೆ ಊಹೆ ಅಲ್ಲ ಸರ್, ಈಗ ಪತ್ರಿಕೆಯಲ್ಲಿ ನೋಡಿದಂತೆ ಅದೇ ಮಾಹಿತಿ ಅದರಲ್ಲಿ ಇತ್ತು ಅಂತ.
Doctor Sab ಇದೇನೋ ತಗೊಂಡ್ ಬಂದಿದ್ದಾರೆ, ನಿಮ್ಗೆ ರಿಪೋರ್ಟ್ ಕೊಟ್ಟಿದ್ದಾರೆ.
ನೋಡಿ,
ಆ ರಿಪೋರ್ಟ್ ನಲ್ಲಿ ಏನಾದರೂ ಧಕ್ಕೆ ಬರುವಂಗಿತ್ತು ವೀರಶೈವ ಲಿಂಗಾಯತ್ ಅಂದ್ರೆ?
ಇಲ್ಲ ನೋಡಿ, this again a speculative question. ನಾನು ರಿಪೋರ್ಟೇ ಓದದೇ ಇಲ್ದೇನೆ ಇದು ಊಹೆ ಮಾಡಿ ಹೇಳ್ದಂಗೆ ಆಗುತ್ತೆ.
ಇಲ್ಲ, ರಿಪೋರ್ಟ್ ನಲ್ಲಿ ಆ ತರ ಇತ್ತು ಅಂದ್ರೆ ನೀವು ಆ ಹಿತಾಸಕ್ತಿ ಕಾಯ್ತೀರಾ?
ಓದ್ ಓದಿ ಹೇಳೋಣ ಆತ್. ಈಗ ನಾನ್ ನಾನು ಹೆಂಗೆ ಹೇಳಿ ನಿಮ್ಗೀಗ, ನಾವು ಓದ್ದೇನೆ ಅದು ಸತ್ಯ ಸತ್ಯತೆ ತಿಳ್ಕೊಳ್ದೇನೆ how can I react? ಈಗ ನಮ್ಮ ಸರ್ಕಾರ ಏನಿದೆಯಲ್ಲ, ಒಂದು ಮಾತ್ರ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮ ಸರ್ಕಾರ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಸದಾಶಯ, ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಸದಾಶಯನ್ನ ಕಾಪಾಡ್ತಕ್ಕಂಥದ್ದು, ಎಲ್ಲಾ ಸಮಾಜ, ಎಲ್ಲಾ ವರ್ಗದ ಎಲ್ಲಾ ಜನರ ಹಿತ ಕಾಪಾಡ್ತಕ್ಕಂಥದ್ದು ನಮ್ಮ ತತ್ವ ಇದು. ಹಾಗಾಗಿ ಯಾರಿಗೂ ನಾವು ಅನ್ಯಾಯ ಮಾಡಿ ಯಾರಿಗೂ ಎಲ್ಲರಿಗೂ ಕೂಡ ಸಮಾನ ನೋಡ್ತಕ್ಕಂಥ ಸರ್ಕಾರ ಇದು. ಈ ಸರ್ಕಾರದಲ್ಲಿ ಯಾರಿಗೂ ಅನ್ಯಾಯ ಆಗಲ್ಲ ಅಂತ ಇಷ್ಟು ಮಾತ್ರ ನಾನು.
ಈಗ ಈಗ.